Hello friends, welcome back to my channel ಬಸವಣ್ಣನವರ ವಚನಗಳು. ಮನೆಯಲ್ಲಿದೆ ದೇವರು, ಮಠಕ್ಕೆ ಹೋಗುವುದು ವ್ಯರ್ಥ. ಮನೆ ಶುದ್ಧವಾದರೆ ದೇವರು ತಾನಾಗಿಯೇ ಬರುವನು. ಮನಸ್ಸು ಶುದ್ಧವಾದರೆ ಪೂಜೆ ಬೇಡ. ಕೂಡಲ ಸಂಗಮ ದೇವನೇ ನನ್ನೊಳಗಿದ್ದಾನೆ. ಇದರ ಅರ್ಥ ದೇವರನ್ನ ದೇವಾಲಯದಲ್ಲಿ ಹುಡುಕಬೇಡ. ಮನಸ್ಸು ಮತ್ತು ಮನೆ ಶುದ್ಧವಾದರೆ ದೇವರು ತಾನಾಗಿಯೇ ಬರುವನು. ದೇವರು ನಮ್ಮೊಳಗೆ ಇದ್ದಾನೆ ಎಂಬುದು ಇದರ ಅರ್ಥವಾಗಿದೆ. ಕಾಯಕವೇ ಕೈಲಾಸ. ಕೆಲಸ ಮಾಡುವುದು ಪೂಜೆ. ಕೆಲಸ ಮಾಡದೇ ಕುಳಿತವನು ಭಕ್ತನಲ್ಲ. ಕೂಡಲ ಸಂಗಮ ದೇವನು ಕಾಯಕಿಯ ಕೃಪೆಯನ್ನು ಕಾಣುವನು. ಇದರ ಅರ್ಥ ಪ್ರಾಮಾಣಿಕವಾಗಿ ಕೆಲಸ ಮಾಡುವುದು ದೇವರ ಸೇವೆ. ಕಾಯಕ ಮಾಡುವವನು ಮಾತ್ರ ದೇವರಿಗೆ ಪ್ರಿಯನಾಗುತ್ತಾನೆ ಎಂಬುದು. ಅನ್ನ ಬಿಟ್ಟು ಊಟ ಮಾಡಬೇಡ, ಪರರ ಬಾಯಿ ಹಾಸಿ ನಿದ್ರೆ ಮಾಡಬೇಡ, ಪರನ ಮನೆಯ ಮೇಲೆ ಕಣ್ಣು ಹಾಕಬೇಡ. ಕೂಡಲ ಸಂಗಮ ದೇವನ ದಾರಿಯಿದು. ಇದರ ಅರ್ಥ ಯಾರಿಗಾದರೂ ತಿನ್ನಲು ಕೊಡದೆ ತಿನ್ನಬೇಡ, ಯಾರಿಗೂ ನೋವು ಕೊಡದೆ ನಿದ್ರೆ ಮಾಡು, ಆ ದ್ವೇಷ ಆಸೆ ಬಿಡು. ಇದೇ ದೇವರ ಮಾರ್ಗ. ನಿನ್ನ ಕೈಗಳು ಕೆಲಸ ಮಾಡಲಿ, ನಿನ್ನ ಬಾಯಿ ಸತ್ಯ ಮಾತಾಡಲಿ, ನಿನ್ನ ಮನಸ್ಸು ದೇವರ ನೆನಪು ಮಾಡಲಿ. ಅದಲ್ಲದೆ ಪೂಜೆಗೆ ಅರ್ಥವಿಲ್ಲ. ಇದರ ಅರ್ಥ ಕೆಲಸ, ಮಾತು ಮತ್ತು ಮನಸ್ಸು ಇವೆಲ್ಲವೂ ಶುದ್ಧವಾಗಿರಬೇಕು. ನಿಜವಾದ ಪೂಜೆ ಇದುವೇ. ಹಲ್ಲಿಲ್ಲದ ಬಾಯಿಗೆ ಹಾಲು ಕೊಡಬೇಕು, ಹಸಿದವನಿಗೆ ಅನ್ನ ಕೊಡಬೇಕು, ಬೇಸರಗೊಂಡವನಿಗೆ ಮಾತು ಕೊಡಬೇಕು. ಇವುಗಳಲ್ಲೇ ಭಕ್ತಿ ಇದೆ. ಇದರ ಅರ್ಥ ಅವಶ್ಯಕತೆ ಇರುವವರಿಗೆ ಸಹಾಯ ಮಾಡುವುದೇ ಭಕ್ತಿ. ನಿಜವಾದ ಭಕ್ತಿ ದೇವರ ರೂಪ ನೋಡಲ್ಲ, ಆತನ ಸತ್ಯವನ್ನು ಅರಿಯುವುದು. ಕೂಡಲ ಸಂಗಮ ದೇವನ ರೂಪವಲ್ಲ, ಅದು ಸತ್ಯ ಸ್ವರೂಪ. ಇದರ ಅರ್ಥ ದೇವರನ್ನ ರೂಪದಲ್ಲಿ ಹುಡುಕಬೇಡ, ಸತ್ಯದಲ್ಲಿ ಹುಡುಕು. ಭಕ್ತಿಯು ಮನಸ್ಸಿನ ಒಳಗಿನ ಶುದ್ಧತೆಯಾಗಿರುತ್ತದೆ ಎಂಬುದು ಇದರ ಅರ್ಥವಾಗಿದೆ. ದೇವರು ಕಲ್ಲಲ್ಲ, ಕಂಬದಲ್ಲಲ್ಲ. ಮನಸ್ಸು ಶುದ್ಧವಾದರೆ ದೇವರ ದರ್ಶನ ಅಲ್ಲಿಯೇ. ಕೂಡಲ ಸಂಗಮ ದೇವನೇ ಆತ್ಮಸ್ವರೂಪಿ. ಇದರ ಅರ್ಥ ದೇವರು ಪ್ರತಿಮೆ ಅಥವಾ ಕಲ್ಲಿನಲ್ಲಿಲ್ಲ, ನಮ್ಮ ಮನಸ್ಸಿನೊಳಗೇ ದೇವರ ರೂಪವಿದೆ ಎಂಬುದಾಗಿದೆ. ಹಲವಾರು ಪಾಪ ಮಾಡಿದರೂ ನಿನ್ನೊಳಗೆ ನಂಬಿಕೆ ಇರಲಿ, ದೇವನ ಕೃಪೆ ಎಂದಿಗೂ ನಿನ್ನನ್ನು ಬಿಡದು. ಕೂಡಲ ಸಂಗಮ ದೇವನ ಭಕ್ತನಾದವನು ಮುಕ್ತನಾಗುವನು.
ಇದರ ಅರ್ಥ, ದೋಷ ಮಾಡಿದರೂ ದೇವರಲ್ಲಿ ನಂಬಿಕೆ ಇಟ್ಟು ಶುದ್ಧವಾಗಿ ನಡೆ, ದೇವರು ನಿನ್ನನ್ನು ಕ್ಷಮಿಸುವನು. ದೇವರ ಸೇವೆ ಮಾಡಲು ಬೇರೆ ಸಮಯ ಬೇಡ, ನೀನು ಮಾಡುವ ಕೆಲಸವೇ ಸೇವೆ. ಕಾಯ, ಮಾತನಾಡು, ಬಾಳು ಎಲ್ಲವೂ ಭಕ್ತಿಯಾಗಿರುತ್ತದೆ. ಇದರ ಅರ್ಥ, ನಿತ್ಯ ಜೀವನದ ಕೆಲಸದಲ್ಲೇ ದೇವರ ಸೇವೆ ಇದೆ, ಕೆಲಸವೇ ಪೂಜೆ. ಕೂಡಲ ಸಂಗಮ ದೇವ, ನಿನ್ನ ನಾಮಸ್ಮರಣೆ ನನ್ನ ಉಸಿರಾಗಿದೆ. ನಿನ್ನ ದಾಸನಾದೆನು, ನಿನ್ನ ಕೃಪೆಯಿಂದ ಮುಕ್ತನಾದೆನು. ಇದರ ಅರ್ಥ, ನಿನ್ನ ನಾಮಸ್ಮರಣೆ ನನ್ನ ಜೀವನದ ಶಕ್ತಿ, ನಾನು ನಿನ್ನ ಭಕ್ತನಾಗಿ ಬದುಕುತ್ತೇನೆ ದೇವ ಎಂಬುದಾಗಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.